Shri Sai satcharitra ಅಧ್ಯಾಯ 2, ಗುರುವಿನ ಅವಶ್ಯಕತೆ. ಶ್ರೀ ಗುರುಭ್ಯೋ ನಮಃ. ಯಾರು ನಿಶ್ಚಲವಾದ ಮನಸ್ಸಿನಿಂದ ಶ್ರೀ ಬಾಬಾರವರನ್ನು ನಂಬಿದ್ದಾರೋ ಅಂತಹ ಭಕ್ತರು ಮಾತ್ರ ಗುರುಗಳ ಚರಿತ್ರೆಯನ್ನು ಓದಲು ಅರ್ಹರಾಗಿರುತ್ತಾರೆ. ಶ್ರೀ ಸಾಯಿ ಚರಿತ್ರೆಕಾರರು ಶ್ರೀ ಸಾಯಿ ಅವರ ಅದ್ಭುತ ಪವಾಡಗಳನ್ನು ಸ್ವತಃ ನೋಡಿ ಕೇಳಿ ತಿಳಿದು ಗುರುಗಳ ಆಶೀರ್ವಾದ ಬಲದಿಂದಲೇ ಈ ಪಾರಾಯಣ ಗ್ರಂಥವನ್ನು ರಚಿಸಿದ್ದಾರೆ. ಇದನ್ನು ತಿಳಿನೀರಿನಂತೆ ಶುದ್ಧವಾದ ಮನಸ್ಸಿನಿಂದ ಪಾರಾಯಣ ಮಾಡಬೇಕು. ಇಲ್ಲಿ ತರ್ಕ, ಚರ್ಚೆ, ವಾದಗಳಿಗೆ ಜಾಗವಿಲ್ಲ. ಶುದ್ಧ ಭಕ್ತಿಯೊಂದೇ ಸಾಕು. ಶ್ರೀ ಸಾಯಿನಾಥರಂತಹ ದೇವತಾ ಸ್ವರೂಪಿಗಳ ಬಗ್ಗೆ ಬರೆಯುವುದೆಂದರೆ ಕಷ್ಟ ಸಾಧ್ಯವಾದ ಮಾತೇ ಸರಿ. ಗ್ರಂಥಕರ್ತರು ಪುಣ್ಯಶಾಲಿಗಳು ಆಗಿದ್ದರೆ ಮಾತ್ರ ಈ ಕಾರ್ಯ ಸಾಧ್ಯವಾಗುತ್ತದೆ. ಗ್ರಂಥಕರ್ತರು ಶ್ರೀ ಗುರುಗಳ ಆಶೀರ್ವಾದ ಅನುಗ್ರಹಗಳಿಂದ ಮಾತ್ರ ಇದನ್ನು ಬರೆಯಬಹುದು. ಈ ಹಿಂದೆ ಮಹಿಪತಿ ಕವಿಗಳು, ದಾಸಗಣ ಮಹಾರಾಜರು ಮೊದಲಾದ ಹರಿಭಕ್ತರು ಶ್ರೀ ಸಾಯಿಬಾಬಾರವರ ಚರಿತ್ರೆಯನ್ನು ಕೀರ್ತನೆಯ ರೂಪದಲ್ಲಿ ಕೀರ್ತನೆಯನ್ನು ಮಾಡುತ್ತಾ ಬಂದಿದ್ದಾರೆ. ಶ್ರೀ ಸಾಯಿ ಚರಿತ್ರೆ ಸಾಗರದಂತೆ ವಿಶಾಲ, ಆಳ ಮತ್ತು ಗಂಭೀರವೂ ಆಗಿದೆ. ಈ ಸತ್ಯ ಕಥೆಯನ್ನು ಯಾರು ಶ್ರವಣ ಮಾಡುತ್ತಾರೋ ಅವರ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಸಾಯಿಯ ಅನುಗ್ರಹ ಸಿಗುವುದರಲ್ಲೇ ಸಂಶಯವಿಲ್ಲ. ಮತ್ತು ದುಃಖದಲ್ಲಿ ನೊಂದವರಿಗೆ ಕಷ್ಟಗಳು ಪರಿಹಾರವಾಗುತ್ತವೆ. ಅವರಿಗೆ ಇಹಪರ ಎರಡೂ ರೀತಿಯ ಸುಖ ದೊರೆಯುತ್ತದೆ. ಶ್ರೀ ಸಾಯಿನಾಥರ ಉಪದೇಶಗಳು ಈಗಲೂ ಎಲ್ಲರಿಗೂ ಅನ್ವಯಿಸುತ್ತವೆ. ಬಾಬಾ ಅವರನ್ನು ಯಾರೂ ಕೂಡ ಪ್ರತ್ಯಕ್ಷವಾಗಿ ದರ್ಶನ ಮಾಡಿಲ್ಲವೋ ಅವರಿಗೆ ಈ ಸಂತರ ಉಪದೇಶವಾಣಿ ಸುಖ ಸಂತೋಷಗಳನ್ನು ಎಂದಿಗೂ ನೀಡುವುದರಲ್ಲೇ ಸಂಶಯವಿಲ್ಲ. ಗುರುಗಳ ಚರಿತ್ರೆಯನ್ನು ಗ್ರಂಥಕರ್ತರು ಅಹಂಕಾರದಿಂದ ರಚಿಸಲಿಲ್ಲ. ಅವರು ಅಹಂಕಾರವನ್ನು ಶ್ರೀ ಸಾಯಿ ಚರಣಾರವಿಂದಗಳಲ್ಲಿ ಅರ್ಪಿಸಿದ್ದಾರೆ. ಮೊದಲು ಬಾಬಾ ಅವರು ಚರಿತ್ರೆಯ ರಚನೆಯ ಕೆಲಸವನ್ನು ಒಪ್ಪಿರಲಿಲ್ಲ. ಆದ್ದರಿಂದ ಅವರ ಆತ್ಮೀಯ ಭಕ್ತರಾದ ಮಾಧವರಾವ ದೇಶಪಾಂಡೆಯವರನ್ನು ನಾನು ಬೇಡಿಕೊಂಡೆ. ನನ್ನ ಪರವಾಗಿ ಮಾತನಾಡಲು ಬೇಡಿಕೊಂಡೆನು. ಅವರು ಈ ವಿಚಾರವನ್ನು ಶ್ರೀ ಸಾಯಿಬಾಬಾ ಅವರಿಗೆ ತಿಳಿಸಿದರು. ಈ ಅಣ್ಣಾ ಸಾಹೇಬರು ನಿಮ್ಮ ಜೀವನ ಚರಿತ್ರೆ ಬರೆಯಲು ಉತ್ಸುಕರಾಗಿದ್ದಾರೆ. ಆದ್ದರಿಂದ ನೀವು ಅಪ್ಪಣೆ ಕೊಟ್ಟರೆ ಚರಿತ್ರೆ ಕೆಲಸ ಪ್ರಾರಂಭವಾಗುತ್ತದೆ ಎಂದಾಗ ಬಾಬಾ ಹೇಳುತ್ತಾರೆ, ನಾನು ಬಡ ಫಕೀರ, ನನ್ನ ಜೀವನ ಚರಿತ್ರೆ ಬರೆಯುವ ಅವಶ್ಯಕತೆ ಇಲ್ಲ ಎನ್ನುತ್ತಾರೆ. ದಯವಿಟ್ಟು ಹಾಗೆ ಹೇಳಬೇಡಿ. ನೀವು ಒಪ್ಪಿದರೆ ಅವರಿಗೆ ಬರೆಯಲು ಅನುವಾಗುತ್ತದೆ. ತಮ್ಮ ಚರಣ ಸೇವಾ ಬಲವೇ ಈ ಕೆಲಸವನ್ನು ಪೂರ್ತಿ ಮಾಡಿಸಿಕೊಳ್ಳುತ್ತದೆ. ನಿಮ್ಮ ಒಪ್ಪಿಗೆ ಮತ್ತು ಆಶೀರ್ವಾದವಿಲ್ಲದೆ ಯಾವ ಕಾರ್ಯವೂ ಯಶಸ್ವಿಯಾಗಿ ಮುಗಿಯಲಾರದು. ನಿಮ್ಮ ಆಶೀರ್ವಾದಗಳಿಂದಲೇ ಮಾತ್ರ ಈ ಗ್ರಂಥ ರಚನೆಯ ಕೆಲಸವನ್ನು ಪ್ರಾರಂಭಿಸಬಹುದು.
ನಿಮ್ಮ ಅನುಗ್ರಹವಿಲ್ಲದೆ ಬರವಣಿಗೆಯು ಸುಲಭವಾಗಿ ಸಾಗುವುದಿಲ್ಲ. ನನ್ನ ಅಂತರಂಗದ ಅಭಿಲಾಷೆಯನ್ನು ಅರಿತು ಶ್ರೀ ಸಾಯಿ ಸಮರ್ಥರಲ್ಲಿ ಕರುಣೆ ಉಕ್ಕಿ ಬಂದಿತು ಮತ್ತು ಹೇಳಿದರು, ಅವನ ಆಶೆ ನೆರವೇರುತ್ತದೆ. ಆ ಮಾತನ್ನು ಕೇಳಿ ನಾನು ಅವರ ಚರಣ ಸ್ಪರ್ಶ ಮಾಡಿ ನಮಸ್ಕರಿಸಿದೆನು. ಅವರು ನನಗೆ ಬೂದಿಯ ಪ್ರಸಾದವನ್ನು ಕೊಟ್ಟು ವರಪ್ರದಾಯಕ ಹಸ್ತವನ್ನು ನನ್ನ ತಲೆಯ ಮೇಲೆ ಇಟ್ಟರು. ಮಾಧವರಾವನ ಪ್ರಾರ್ಥನೆಯನ್ನು ಆಲಿಸಿದ ಬಾಬಾರವರು ನನ್ನ ಮೇಲೆ ದಯತೋರಿ ಗ್ರಂಥರಚನೆಯ ಕೆಲಸವನ್ನು ಪ್ರಾರಂಭಿಸಲು ಅನುಮತಿ ನೀಡುತ್ತಾ ಹೇಳಿದರು. ಏನೆಂದರೆ, ಒಳ್ಳೆಯ ಕಥೆಗಳನ್ನು ಮತ್ತು ಘಟನೆಗಳನ್ನು, ಅನುಭವಗಳನ್ನು ಸಂಗ್ರಹಿಸು. ನೀನು ನನ್ನ ಕಥೆಗಳನ್ನು ಕೇಳಿದಾಗ, ಹೇಳಿದಾಗ ಮತ್ತು ಅವುಗಳ ಬಗ್ಗೆ ಮನನ ಮಾಡಿದಾಗಲೂ ನನ್ನ ಬಗ್ಗೆ ಭಕ್ತಿ ಹುಟ್ಟಿ ಅಜ್ಞಾನ ಪೂರ್ಣವಾಗಿ ನಾಶವಾಗುತ್ತದೆ. ಭಕ್ತಿಯಿದ್ದಲ್ಲೇ ಶ್ರದ್ಧೆ ಉಂಟಾಗುತ್ತದೆ. ಆಗ ನಾನು ಸದಾ ಶಕ್ತಿವಂತನಾಗಿ ಇರುತ್ತೇನೆ. ಅದರ ಬಗ್ಗೆ ಸಂಶಯ ಬೇಡ. ನನ್ನನ್ನು ಪಡೆಯಲು ಅಸಾಧ್ಯವಾಗಿರುತ್ತದೆ. ಈ ಕಥೆಯನ್ನು ಮನಸ್ಸಿಟ್ಟು ಕೇಳಿದ ಪ್ರತಿಯೊಬ್ಬರಿಗೂ ಶ್ರದ್ಧೆಯು ಜಾಗೃತವಾಗುತ್ತದೆ ಮತ್ತು ಭಕ್ತರು ನಿಶ್ಚಲವಾಗಿ ಆತ್ಮ ಸಾಕ್ಷಾತ್ಕಾರವನ್ನು ಪಡೆಯುತ್ತಾರೆ. ಆತ್ಮವು ಬ್ರಹ್ಮತ್ವದಲ್ಲಿ ಒಂದಾಗಿರುತ್ತದೆ. ನಿರ್ಗುಣ ನಿರಾಕಾರ ಪರಬ್ರಹ್ಮನನ್ನು ಅರಿತು ಜೀವಾತ್ಮ ಬ್ರಹ್ಮತ್ವದಲ್ಲಿ ಐಕ್ಯವಾಗುತ್ತದೆ. ಇದೇ ನನ್ನ ಕಥೆಗಳ ಉದ್ದೇಶ. ಬಾಬಾರ ಈ ಎಲ್ಲಾ ವಾಕ್ಯವನ್ನು ಆಲಿಸಿದ ನನಗೆ ಒಂದು ವಿಧವಾದ ಭಕ್ತಿ ಉಂಟಾಯಿತು. ಈ ಗ್ರಂಥ ಬರೆಯಲು ಮತ್ತಷ್ಟು ಹುಮ್ಮಸ್ಸು ಬಂದಿತು. ಅನಂತರ ಸಾಯಿಯ ಜೀವನ ಚರಿತ್ರೆ ಬರೆಯುತ್ತೇನೆ. ಆದ್ದರಿಂದ ಭಕ್ತರು ಅತ್ಯಂತ ಗಮನ ಇಟ್ಟು ಕೇಳಬೇಕು. ಸಾಯಿ ಲೀಲೆಗಳು ಈ ಗ್ರಂಥಗಳಲ್ಲಿ ಪ್ರತಿಯೊಂದು ಅಧ್ಯಾಯದ ಕೊನೆಯಲ್ಲಿ ಒಂದು ಸಾಲು ಬರುತ್ತದೆ. ಏನೆಂದರೆ, ಭಕ್ತನಾದ ಹೇಮಾಡಪಂತನಿಂದ ರಚಿಸಲ್ಪಟ್ಟಿದೆ. ಈ ಹೇಮಾಡಪಂತ ಯಾರು ಎಂದು ಎಲ್ಲರ ಮನಸ್ಸಿನಲ್ಲಿ ಸ್ವಾಭಾವಿಕವಾಗಿ ಹೇಳುವ ಪ್ರಶ್ನೆ. ಅವರ ಕುತೂಹಲವನ್ನು ತೃಪ್ತಿಪಡಿಸಲು ನನಗೆ ಈ ಹೆಸರು ಹೇಗೆ ಬಂದಿತು ಎಂಬುದನ್ನು ತಿಳಿಸುತ್ತೇನೆ. ಗಮನ ಇಟ್ಟು ಕೇಳಿರಿ. ಹೇಮಾಡಪಂತ ಎಂದು ನಾಮಕರಣವಾದ ಸನ್ನಿವೇಶದ ಬಗ್ಗೆ ಹೇಳುತ್ತೇನೆ. ಈ ರಚನೆಕಾರನು ಯಾವಾಗಲೂ ಸೋಮಾರಿ, ಅವಿದ್ಯಾವಂತ. ಈತನು ಸದ್ಗುರುವಿನ ಶಕ್ತಿಯನ್ನು ಅರೆಯದೆ ದುರ್ಗುಣವಂತನೂ ಮೂರ್ಖನಾಗಿಯೂ ತಾನೇ ಬುದ್ಧಿಶಾಲಿಯಾಗಿ ಎಂಬ ಅಹಂಕಾರದಿಂದ ಇದ್ದನು. ಆದರೆ ವಿಧಿಬರಹ ಸಾಯಿಯ ಚರಣ ಕಮಲಗಳನ್ನು ಸೇರಲು ಸಾಧ್ಯ ಮಾಡಿತ್ತು. ನನ್ನ ಪೂರ್ವಜನ್ಮದ ಪುಣ್ಯ ಫಲದಿಂದ ಕಾಕಾ ಸಾಹೇಬ್ ಮತ್ತು ನಾನಾ ಸಾಹೇಬ್ ಚಂದೋರ್ಕರ್ ಅಂತಹ ಅಂತರಂಗದ ಭಕ್ತರ ಸಹವಾಸ ದೊರಕದಿದ್ದರೆ ನಾನು ಶಿರಡಿಗೆ ತಲುಪಲು ಹೇಗೆ ಸಾಧ್ಯವಾಗುತ್ತಿತ್ತು? ಕಾಕಾ ಸಾಹೇಬರ ಮಾತಿನ ಮೇಲೆ ಶಿರಡಿಗೆ ಹೋಗಲು ನಿರ್ಧರಿಸಿದೆ. ಆದರೆ ಹೊರಡುವ ದಿನವೇ ಅನಿರೀಕ್ಷಿತವಾಗಿ ನನ್ನ ಮನಸ್ಸು ಬದಲಾಯಿತು. ನನ್ನ ಸ್ನೇಹಿತರಲ್ಲಿ ಒಬ್ಬನು ಗುರುವಿನ ಆಶೀರ್ವಾದ ಬಲದಿಂದ ಒಬ್ಬ ಪುತ್ರನನ್ನು ಪಡೆದಿದ್ದನು. ಆಗ ಒಂದು ಅನಿರೀಕ್ಷಿತವಾದ ಘಟನೆ ನಡೆಯಿತು. ಅವನ ಒಬ್ಬನೇ ಪುತ್ರನು ಆರೋಗ್ಯವಂತನಾಗಿದ್ದರೂ ಕೂಡ ಒಮ್ಮಿಂದೊಮ್ಮೆಲೆ ವಿಪರೀತ ಜ್ವರ ಬಂದು ಬಳಲುತ್ತಿದ್ದನು. ಅವನು ಮನುಷ್ಯ ಪ್ರಯತ್ನಗಳೆಲ್ಲ ಮಾಡಿದ್ದನು. ಅನೇಕ ಯಂತ್ರ ತಂತ್ರ ವಿಧಿಗಳನ್ನೂ ನಡೆಸಿದ್ದನು ಮತ್ತು ತಮ್ಮ ಗುರುಗಳ ಹತ್ತಿರ ಹುಡುಗನನ್ನು ಕರೆದುಕೊಂಡು ಬಂದರು. ಆದರೂ ಕೂಡ ಅವನ ಮಗ ಬದುಕಲಿಲ್ಲ. ಈ ಕೆಟ್ಟ ವಾರ್ತೆಯನ್ನು ಕೇಳಿದ ಕೂಡಲೇ ನನ್ನ ಮನಸ್ಸು ಕುಂದಿತು. ಗುರುವಿನ ಉಪಯೋಗ ಇಷ್ಟೇನಾ? ಅವರ ಒಬ್ಬನೇ ಮಗನನ್ನು ರಕ್ಷಿಸಲಾರದೆ ಹೋದನು. ವಿಧಿ ಬರಹದ ಒತ್ತಡ ಸಾಯಿಯ ದರ್ಶನ ಮಾಡುವ ಆಶೆಯನ್ನು ತಣ್ಣಗಾಗಿಸಿತ್ತು. ಇದು ನನ್ನ ಪ್ರಯಾಣಕ್ಕೆ ಅಡ್ಡಿಯುಂಟು ಮಾಡಿತು. ನಾನು ಯೋಚಿಸಿದೆ, ನಾನು ಶಿರಡಿಗೆ ಏಕೆ ಹೋಗಲಿಲ್ಲ? ನನ್ನ ಸ್ನೇಹಿತನ ಅವಸ್ಥೆ ಏನಾಯಿತು? ಗುರುವಿನ ಸೇವೆ ಮಾಡಿದರ ಫಲ ಇದೇನಾ? ವಿಧಿ ಬರಹದ ಮುಂದೆ ಗುರು ಏನು ಮಾಡಲು ಸಾಧ್ಯ? ಇದರ ಬಗ್ಗೆ ನನಗೆ ಏನೂ ಅರ್ಥವಾಗುವುದಿಲ್ಲ. ತಾನಾಗಿಯೇ ಏನಾಗುತ್ತದೋ ಆಗಲಿ, ಅದು ನಡೆಯುವುದರಲ್ಲಿ ಕಷ್ಟವೋ ಸುಖವೋ ಏನಾದರೂ ಸರಿ, ನಡೆಯುವುದೇ ನಡೆಯುವಾಗ ಗುರುವಿನ ಅವಶ್ಯಕತೆಯಾದರೂ ಏಕೆ ಎಂದು ಯೋಚಿಸುತ್ತಿರುವಾಗ, ಆದರೆ ಇಚ್ಛೆಯು ಬೇರೆಯಾಗಿದ್ದರೆ ವಿಧಿಬರಹವೇ ನೆರವೇರುತ್ತದೆ. ಆದರೆ ಸಾಯಿಯ ಇಚ್ಛೆಯು ಬೇರೆಯಾಗಿತ್ತು. ವಿಧಿಬರಹವೇ ನನ್ನನ್ನು ಶಿರಡಿಗೆ ಎಳೆತಂದಿತು. ಆವಾಗ ಜಿಲ್ಲಾಧಿಕಾರಿಗಳಾಗಿದ್ದ ನಾನಾ ಸಾಹೇಬರವರು ಬೇಷಿನ್ಗೆ ಯಾತ್ರೆಗೆ ಹೊರಟರು. ಅವರು ಥಾಣೆಯಿಂದ ದಾದರ್ಗೆ ಬಂದು ರೈಲು ನಿಲ್ದಾಣದಲ್ಲಿ ಸ್ವಲ್ಪ ಕಾಲ ಕುಳಿತಿದ್ದರು. ಆಗ ನಾನು ಅವರನ್ನು ಭೇಟಿಯಾಗಲು ಕೂಡಲೇ ಹೊರಟೆನು. ಭೇಟಿಯಾದ ಕೂಡಲೇ ಶಿರಡಿಯ ಬಗ್ಗೆ ಮಾತುಕತೆ ಪ್ರಾರಂಭವಾಯಿತು. ಆವಾಗ ನಾನಾ ಸಾಹೇಬರು ನನ್ನನ್ನು ಕೇಳಿದರು, ಯಾವಾಗ ಸಾಯಿ ದರ್ಶನಕ್ಕೆ ಹೋಗುವಿರಿ? ಶಿರಡಿಗೆ ಹೋಗಲು ಆಲಸ್ಯವೇಕೆ? ನಿಮ್ಮ ಮನಸ್ಸು ಏಕೆ ಶಾಂತವಾಗಿಲ್ಲ? ನಾನಾರವರ ಈ ಕಾತುರತೆಯನ್ನು ಕಂಡು ನನಗೆ ನಾಚಿಕೆಯಾಯಿತು. ನನ್ನ ಮನಸ್ಸಿನ ಚಂಚಲತೆಯನ್ನು ಅವರಿಗೆ ತಿಳಿಸಿದೆ. ಆದ್ದರಿಂದ ಅವರು ಪ್ರೀತಿಯ ಪರಿಶುದ್ಧವಾದ ಉಪದೇಶ ನನ್ನಲ್ಲಿ ಶಿರಡಿಗೆ ಹೋಗುವ ಆಶೆಯನ್ನು ಮತ್ತೆ ಹುಟ್ಟಿಸಿತು. ಅದೇ ದಿನ ಸಂಜೆ ಶಿರಡಿ ಕಡೆ ಪ್ರಯಾಣ ಬೆಳೆಸಿದೆ. ಮಾರನೇ ದಿನ ಬೆಳಗ್ಗೆ 10 ಗಂಟೆಯ ಒಳಗೆ ನಾನು ಶಿರಡಿಯನ್ನು ತಲುಪಿದೆ. ಅಲ್ಲಿ ಬಾಬಾ ಸಾಹೇಬ್ ದೀಕ್ಷಿತರು ನನಗಾಗಿ ಕಾಯುತ್ತಿದ್ದರು. ಇದು ಕ್ರಿಸ್ತಶಕ 1910ರಲ್ಲಿ ನಡೆಯಿತು. ಆಗ ಅಲ್ಲಿ ಸಾಟೇವಾಡದಲ್ಲಿ ಮಾತ್ರ ಯಾತ್ರಾರ್ಥಿಗಳಿಗೆ ತಂಗಲು ಅವಕಾಶ ಇತ್ತು. ನಾನು ಟಾಂಗಾದಿಂದ ಇಳಿಯುತ್ತಿದ್ದಂತೆ ನನ್ನ ಮನಸ್ಸು ಸಾಯಿಯ ದರ್ಶನಕ್ಕಾಗಿ ಕಾತುರಪಟ್ಟು ಉಸಿರು ಕಟ್ಟಿದಂತಾಯಿತು. ನಾನು ಯಾವಾಗ ಸಾಯಿಯ ಚರಣಗಳಲ್ಲಿ ನನ್ನ ಶಿರವನ್ನು ಇಟ್ಟೆನೆಂದೂ ಎನಿಸಿತು. ನಿರೀಕ್ಷೆಯಿಂದ ಸಂತಸದ ಅಲೆಗಳು ನನ್ನ ಹೃದಯದಲ್ಲಿ ಉಕ್ಕಿ ಬಂದವು. ಆ ಕೂಡಲೇ ತಾತ್ಯಾ ಸಾಹೇಬ್ ನೂಲ್ಕರ್, ಅತ್ಯಂತ ಹೆಸರಾಂತ ಮತ್ತು ಪ್ರಮುಖ ಸಾಯಿ ಭಕ್ತರು, ಹೇಳುತ್ತಾರೆ, ಬಾಬಾರವರು ತಮ್ಮ ಶಿಷ್ಯರೊಡನೆ ಸಾಟೇವಾಡದಲ್ಲಿ ಇದ್ದಾರೆ, ಬನ್ನಿ ಅವರ ಚರಣಗಳಿಗೆ ವಂದಿಸೋಣ. ಅನಂತರ ಅವರು ಶಿರಡಿಗೆ ಹೋಗುತ್ತಾರೆ. ಆವಾಗ ನಾವು ಸ್ನಾನ ಮಾಡಿ ಬಾಬಾರವರು ಹಿಂದಿರುಗಿದ ಮೇಲೆ ನೀವು ಮಸೀದಿಗೆ ಹೋಗಬಹುದು ಮತ್ತು ಸಾಯಿಯ ದರ್ಶನವನ್ನು ಪುನಃ ಸಾವಕಾಶವಾಗಿ ಪಡೆಯಬಹುದು. ಅದನ್ನು ಕೇಳಿದ ಕೂಡಲೇ ನಾನು ಆತುರವಾಗಿ ಬಾಬಾರವರು ಇದ್ದ ಜಾಗಕ್ಕೆ ಓಡಿ ಹೋದೆ ಮತ್ತು ಅವರ ಚರಣ ಧೂಳಿಯಲ್ಲಿ ಹೊರಳಾಡಿ ನನ್ನ ಸಂತಸ ಪಾರವಿಲ್ಲ. ನಾನು ಪ್ರತ್ಯಕ್ಷವಾಗಿ ಕಂಡಿದ್ದು ನಾನಾ ಸಾಹೇಬರು ಹೇಳಿದ್ದಕ್ಕಿಂತಲೂ ಮಿಗಿಲಾಗಿತ್ತು. ನಾನು ಕೃತಾರ್ಥನಾದೆ ಎಂದು, ಅನುಗ್ರಹಿತನಾದೆ ಎಂದು ಭಾವಿಸಿದೆ. ನನ್ನ ಕಣ್ಣುಗಳು ತುಂಬಿ ಬಂದವು. ಅಂತಹ ವ್ಯಕ್ತಿಯನ್ನು ನಾನೆಂದೂ ನೋಡಿರಲಿಲ್ಲ ಮತ್ತು ಕೇಳಿಯೂ ಇರಲಿಲ್ಲ. ಅಂತಹ ಗೌರವಾನ್ವಿತ ವ್ಯಕ್ತಿಯನ್ನು ನೋಡಿ ಕೃತಾರ್ಥನಾದೆ. ನನ್ನ ಹಸಿವು ಬಾಯಾರಿಕೆಗಳು ಮಾಯವಾದವು. ನನ್ನ ಇಂದ್ರಿಯಗಳು ಸ್ತಬ್ಧವಾದವು. ಸಾಯಿಯ ಚರಣ ಸ್ಪರ್ಶದಿಂದ ನಾನು ನನ್ನ ಜೀವನದ ಉನ್ನತ ಸ್ವರವನ್ನು ಗಳಿಸಿದೆ. ಅಲ್ಲಿಂದ ನನ್ನ ಹೊಸ ಜೀವನವು ಶುಭ ಆರಂಭವಾಯಿತು. ಯಾರ ಕಾರಣದಿಂದ ಈ ಸಾಯಿ ಸಂತರ ಸಂಘ ದೊರೆಯಿತು ಅವರಿಗೆ ನನ್ನ ಸಂಪೂರ್ಣ ಕೃತಜ್ಞೆಯಾಗಿದ್ದೇನೆ. ಸಾಯಿ ದರ್ಶನವು ಒಂದು ಅದ್ಭುತ ಪೂರ್ವ ಅನುಭವ. ಅವರ ದರ್ಶನದಿಂದ ಹಿಂದಿನ ಅನೇಕ ಜನ್ಮಗಳ ಪಾಪ ಕರ್ಮಗಳು ಅವರ ಒಂದು ಕರುಣೆಯಂತಹ ದೃಷ್ಟಿಯಿಂದಲೇ ನಾಶವಾಯಿತು. ಸಾಯಿ ಚರಣಗಳಲ್ಲಿ ಭರವಸೆ ಮತ್ತು ಅಪರಿಮಿತವಾದ ಸಂತಸವು ದೊರಕುತ್ತದೆ. ಅದೃಷ್ಟವಶಾತ್ ನಾನು ಸಾಯಿಯ ಚರಣಗಳನ್ನು ಸೇರಿದ ಅವು ಮಾನಸ ಸರೋವರದಷ್ಟು ಪವಿತ್ರವಾಗಿದ್ದವು. ಸಾಯಿಯ ದರ್ಶನವು ಒಂದು ಅದ್ಭುತ ಅನುಭವ. ಅವರ ದರ್ಶನದಿಂದ ಹಿಂದಿನ ಅನೇಕ ಜನ್ಮಗಳ ಪಾಪಕರ್ಮಗಳು ಅವರ ಒಂದು ಕರುಣೆ ಪೂರಿತ ದೃಷ್ಟಿಯಿಂದಲೇ ನಾಶವಾಗುವ. ಸಾಯಿಯು ಒಬ್ಬ ಮಹಾತ್ಮರು, ಸಂತರಲ್ಲಿ ಅಗ್ರಗಣ್ಯ ಮಹಾ ತಪಸ್ವಿ, ಮಹಾಯೋಗಿ. ಅಂತಹ ಸಾಯಿಯ ದರ್ಶನ ಪಡೆದು ನಾನು ಅತ್ಯಂತ ಪುನೀತನಾಗಿದ್ದೇನೆ. ದಿನ ಬಾಳಾ ಸಾಹೇಬರ ಭೇಟಿಯಾಯಿತು. ಬಾಳಾ ಸಾಹೇಬ್ ಬಾಟಿಯವರೊಂದಿಗೆ ಗುರುವಿನ ಅವಶ್ಯಕತೆ ಬಗ್ಗೆ ವಾದ ಉಂಟಾಯಿತು. ತನ್ನ ಕರ್ತವ್ಯಗಳನ್ನು ತಾನೇ ಸ್ವತಃ ಸ್ವಮಧ್ಯವರ್ತಿ ಇರುವಾಗ ಗುರುವಿನ ಅವಶ್ಯಕತೆ ಯಾಕೆ? ಪ್ರತಿಯೊಬ್ಬನೂ ತನ್ನ ಕರ್ತವ್ಯಗಳನ್ನು ತಾನೇ ಸ್ವತಃ ನಿರ್ವಹಿಸಬೇಕು. ಯಾರು ತಮ್ಮ ಕರ್ತವ್ಯಗಳನ್ನು ಮಾಡುವುದಿಲ್ಲವೋ ಅವರಿಗೆ ಗುರು ತಾನೇ ಏನು ಮಾಡಲು ಸಾಧ್ಯ? ಏನಾದರೂ ಮಾಡಬೇಕೆಂದರೆ ತಾನೇ ಸ್ವತಃ ಮಾಡಬೇಕು. ಗುರುವನ್ನು ಏಕೆ ಅನುಸರಿಸಬೇಕು? ಒಬ್ಬ ವ್ಯಕ್ತಿಯ ಎಚ್ಚರಿಕೆ ತಪ್ಪಿದರೆ ಗುರು ಒಬ್ಬನೇ ಸಾಲುವುದಿಲ್ಲ. ವಾದಕ್ಕೆ ಅಂತ್ಯವಿಲ್ಲ. ವಾದ ಮಾಡುವುದರಿಂದ ಮನಃಶಾಂತಿಯೂ ಕಳೆದುಕೊಳ್ಳಬಹುದು. ಈ ರೀತಿ ವಾದ ಪ್ರತಿವಾದಗಳು ಮುಂದುವರೆದವು. ಆಗ ಬಾಬಾರವರು ಭಕ್ತರೊಡನೆ ಮಸೀದಿಗೆ ಬಂದ ಕೂಡಲೇ ಕಾಕಾ ಸಾಹೇಬರನ್ನು ಕರೆದರು. ವಾಡೆಯಲ್ಲೇ ಏನು ನಡೆಯಿತು? ವಿರೋಧಾಭಾಸವಾಗಿರಬೇಕು. ಹೇಮಾಡಪಂತ ಏನು ಹೇಳಿದ? ಸಾಯಿ ನನ್ನ ಕಡೆ ನೋಡುತ್ತಾ ಕೇಳಿದರು. ಆದರೆ ನಾನು ಯೋಚಿಸಿದೆ, ವಾಡ ಮತ್ತು ಮಸೀದಿಗಳ ನಡುವೆ ಸಾಕಷ್ಟು ದೂರವಿದೆ. ಹಾಗಿದ್ದಲ್ಲಿ ಬಾಬಾರವರು ನಮ್ಮ ವಾದ ಮಾಡಿದ ವಿಷಯ ಹೇಗೆ ತಿಳಿಯಿತು? ನನ್ನಲ್ಲಿ ಅಚ್ಚರಿ ಮೂಡಿತು.
ಬೆಳಗ್ಗೆ ನಡೆದ ವಾಗ್ವಾದವೇ ಬಾಬಾರವರು ನನಗೆ ಹೇಮಾಡಪಂತನೆಂದು ನಾಮಕರಣ ಮಾಡಲು ಕಾರಣವಾಯಿತು. ಬುದ್ಧಿಶಕ್ತಿಗಾಗಿ ಈ ಬಿರುದನ್ನು ನನಗೆ ಕೊಟ್ಟಿಲ್ಲ, ಆದರೆ ನನ್ನ ವಾದದ ವೈಖರಿಗಾಗಿ ನೀಡಿದ. ಇದು ನನ್ನ ಅಹಂಕಾರವನ್ನು ನಾಶ ಮಾಡಲು ಸಹಕಾರಿಯಾಯಿತು. ನನ್ನ ಅಹಂಕಾರವು ನೀಗಲೆಂದೇ ಈ ಬಿರುದನ್ನು ನನಗೆ ಕೊಡಲಾಗಿದೆ ಮತ್ತು ಆದ್ದರಿಂದ ನಾನು ಸಾಯುವವರೆಗೂ ನಮ್ರನಾಗಿರಬೇಕೆನ್ನುವುದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಶ್ರೀರಾಮನು ದಶರಥನ ಪುತ್ರ, ಭಗವಂತನ ಅವತಾರ, ಸರ್ವವ್ಯಾಪಿ, ಜಗದ್ರಕ್ಷಕ, ಮುನಿಪುಂಗವರ ಮನಗಳಲ್ಲಿ ವಾಸವಾಗಿರುವವನು. ಅವನು ಗುರು ವಶಿಷ್ಠರ ಚರಣಗಳಿಗೆ ನಮಸ್ಕರಿಸಿದನು. ಶ್ರೀಕೃಷ್ಣ ಪರಬ್ರಹ್ಮನ ಅವತಾರಿಯಾಗಿದ್ದರೂ ಸಹ ಗುರುವನ್ನು ಆಶ್ರಯಿಸಬೇಕಾಯಿತು. ಸಾಂದೀಪನಿ ಗುರುಕುಲದಲ್ಲಿ ಕಟ್ಟಿಗೆ ಸೌದೆ ಹೊತ್ತು ಕಷ್ಟಪಟ್ಟು ಗುರು ಸೇವೆ ಮಾಡಿದನು. ಅವರಿಗೆ ಹೋಲಿಸಿದರೆ ನಾನು ಎಷ್ಟರವನು? ನಾನೇಕೆ ವಾದಕ್ಕೆ ಇಳಿಯಲಿ? ಗುರುವಿಲ್ಲದೆ ಜ್ಞಾನವೂ ಇಲ್ಲ, ಸ್ವರ್ಗೀಯ ಬ್ರಹ್ಮಾನಂದವೂ ಇಲ್ಲ. ಇದು ಸಹ ಶಾಸ್ತ್ರ ಸಮ್ಮತವಾಗಿದೆ. ನಿಷ್ಕಲವಾದ ವಾದ ಸರಣಿಯ ಒಳ್ಳೆಯದಲ್ಲ, ಅದು ಸ್ಪರ್ಧಾತ್ಮಕವೂ ಆಗಿರಬಾರದು. ಶ್ರದ್ಧೆ ಮತ್ತು ತಾಳ್ಮೆ ಇಲ್ಲದೆ ಎಳ್ಳಷ್ಟು ಪಾರಮಾರ್ಥ ಸಾಧನೆ ಸಾಧ್ಯವಿಲ್ಲ, ಮೋಕ್ಷವನ್ನು ಸಾಧಿಸಲು ಸಾಧ್ಯವಿಲ್ಲ. ನನಗೆ ಅನುಭವವಾಗಿತ್ತು. ಅನಂತರ ಈ ರೀತಿ ನಾನಾ ವಿನಮ್ರವಾಗಿ ಈ ಬಿರುದನ್ನು ಸ್ವೀಕರಿಸಿದೆ. ಇದನ್ನು ಪ್ರೀತಿ ಮತ್ತು ಆಶೀರ್ವಾದ ಪೂರ್ವಕವಾಗಿ ನೀಡಲಾಗಿತ್ತು. ಈಗ ಈ ಕಥೆಯನ್ನು ಒಂದು ಹಂತಕ್ಕೆ ಹಂತಗೊಳಿಸೋಣ. ವಾದಗಳು ಒಂದರ ಮೇಲೊಂದು ಹೆಚ್ಚಾಗಿ ಬಿಸಿ ಬಿಸಿ ಚರ್ಚೆ ಉಗಮವಾಗುತ್ತದೆ. ಆದ್ದರಿಂದ ಒಂದನ್ನೊಂದು ಸಮಗೊಳಿಸುವುದು ಎಂಬ ಪಾಠವನ್ನು ಕಲಿಸುತ್ತದೆ. ಇದು ಈ ಗ್ರಂಥ ಆ ರಚನಕಾರನ ಗುಣಗಳು ಮತ್ತು ಸಾಯಿಯೊಡನೆ ಇರುವ ಬಾಂಧವ್ಯವನ್ನು ತೋರಿಸುತ್ತದೆ. ಸಾಯಿಯು ಲೇಖಕನಿಗೆ ಮರುನಾಮಕರಣ ಮಾಡಿ ಇದನ್ನು ಉಲ್ಲೇಖಿಸಿ ತಾವುಗಳು ಆಲಿಸುವಂತೆ ಮಾಡಿದರು. ಈ ಅಧ್ಯಾಯವು ಈಗಾಗಲೇ ಉದ್ದವಾಗಿದ್ದು ಇದನ್ನು ಮುಗಿಸೋಣ. ಹೇಮಾಡಪಂತ ಸಾಯಿಯ ಚರಣಗಳಲ್ಲಿ ಗೌರವಪೂರ್ವಕವಾಗಿ ನಮಿಸುತ್ತಾನೆ. ಮುಂದುವರಿಯುವುದು ಕಥೆಯನ್ನು ವಿವರವಾಗಿ ತಿಳಿಸಲಾಗುತ್ತದೆ. ದಯಮಾಡಿ ಆಲಿಸಿ. ಕೇವಲ ಸಾಯಿ ಮಾತ್ರ ನಮ್ಮ ಆನಂದ, ಸಾಯಿ ಮಾತ್ರ ಸೌಭಾಗ್ಯ, ಸಾಯಿ ಮಾತ್ರ ಪೂರ್ಣ ಪೂರ್ಣ ಜ್ಞಾನದಿಂದ ಲಭಿಸಿದವನು, ಕೇವಲ ಸಾಯಿ ಮಾತ್ರ ಶ್ರೇಷ್ಠ ತ್ಯಾಗ. ನಮ್ಮ ಅಂತಿಮ ಗುರಿಯೂ ಸಾಯಿಯೇ. ಸಾಯಿಯ ಅನುಗ್ರಹದಿಂದ ನಾವು ಸಾಯಿಯ ಜೀವನ ಚರಿತ್ರೆಯನ್ನು ಕೇಳೋಣ. ಆದ್ದರಿಂದ ಭಯಂಕರವಾದ ಅತಿ ಕ್ಲಿಷ್ಟಕರವಾದ ಸಂಸಾರದಿಂದ ಕಲಿಯುಗದ ಎಲ್ಲ ಕಷ್ಟಗಳನ್ನು ನಿರ್ಮೂಲನ ಮಾಡಿ ಪಾರಾಗಬಹುದು. ಎಲ್ಲರಿಗೂ ಶುಭವಾಗಲಿ. ಓಂ ಸಾಯಿರಾಮ್, ಓಂ ಸಾಯಿರಾಮ್.